ಕಮಲಾಸನು ದುರಾಂಕಾರದಿಂದ ಮೇ ಈ ಬ- ಈ ಹೇಳಿಕೆನ ಕೊಟ್ಟಿರೋದು. ಕನ್ನಡದ ಬಗ್ಗೆ ಹೇಳಿಕೆ ಕೊಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡಿದು ಮಾತಾಡಬೇಕು. ಅವ್ರ ಹೆಸರೇನು? ಅವ್ರ ಹೆಸರೇನಪ್ಪ?
ಕಮಲ.
ತಮಿಳಲ್ಲಿ ಕಮಲ ಅಂದ್ರೆ ತೇವರ್ ಅಂತ, ತೇವರಾಸನ್ ಅಂತ ಇಟ್ಕೋ. ಯಾಕೆ ಕಮಲಾಸನ್ ಅಂತ ಇಟ್ಕೊಂಡಿದ್ಯಾ? ಕನ್ನಡದ ಲಿಪಿನ ಇಟ್ಕೊಂಡು, ಸಂಸ್ಕೃತಿ ಲಿಪಿಯನ್ನ ಇಟ್ಕೊಂಡು ತೇವರಾಸನ್ ಅಂತ ಇಟ್ಕೊಂಡ್ರೆ ಬಹಳ ಸಂತೋಷ ಆಗುತ್ತೆ. ಇದು ಬಹಳ ದುರಾಂಕಾರ. ಮತ್ತೊಂದು ಬೇ- ಬೇಜಾರು ಸಂಗತಿ ಅಂತ ಹೇಳಿದ್ರೆ, ಶಿವರಾಜ್ ಕುಮಾರ್ ಅವರು ಆ ವೇದಿಕೆ ಮೇಲಿದ್ದು ಇನ್ನೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು. ನಿಮ್ಮ ಸ್ನೇಹ ಇದ್ರೆ ಮನೆ ಕರೆದು ಊಟ ಹಾಕಿ. ಆದ್ರೆ ಕನ್ನಡದ ಅನ್ನ ತಿಂತಾ ಇರೋ ನಟ ನೀವು. ಅವ್ರು ಕನ್ನಡದ ಬಗ್ಗೆ ಅಷ್ಟು ಆ, ದುರಾಂಕಾರದಿಂದ ಮಾತಾಡಿದಾಗ ನೀವು ಅವ್ರನ್ನ ಒಪ್ಕೊಳ್ತಾ ಇರೋದು ಕನ್ನಡಿಗರಿಗೆ ಶಿವರಾಜ್ ಕುಮಾರ್ ಮಾಡ್ತಾ ಇರೋ ಅವಮಾನ. ನಾನು ಕನ್ನಡಕ್ಕಾಗಿ ಸಾಯ್ತೀನಿ, ಕನ್ನಡದ ಬಗ್ಗೆ ಪ್ರೀತಿ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಎಲ್ಲ ನೋಡಿದೆ. ಆದ್ರೆ ಕನ್ನಡದ ತಾಯಿಗೆ ತಮಿಳ್ನಾಡಲ್ಲಿ ಅವಮಾನ ಆಗ್ಬೇಕಾದ್ರೆ ನೀವು ಸುಮ್ಮನೆ ಕೂತ್ಕೊಂಡು ಇನ್ನೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು ಒಪ್ಪಕ್ಕಾಗಲ್ಲ. ಈಗ ನಾನು ಒಂದು ಹೇಳ್ತೀನಿ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೂ ಹೊಸೂರು ಮೈಸೂರಿನ ಭಾಗ ಕರ್ನಾಟಕ ಕೊಟ್ಬಿಡ್ಲಿ. ಈಗ ಕರ್ನಾಟಕದಿಂದ ನಲವತ್ತು ಕಿಲೋಮೀಟರ್ ದೂರ ಇರುವಂತ ಹೊಸೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೂ ಮೂರನೇ ಆಂಗ್ಲೋ ಮೈಸೂರು ಯುದ್ಧದವರೆಗೂ ಕರ್ನಾಟಕ ತಮಿ ಆ, ಮೈಸೂರಿನ ಭಾಗ. ಹೊಸೂರನ್ನ ಕರ್ನಾಟಕಕ್ಕೆ ಕೊಟ್ಬಿಡ್ಲಿ ಅಲ್ವಾ? ಈ ಕೂಡಲೇ ಕಮಲಾಸನ್ ಅವರು ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ನಿಮ್ ತಗ್ ಲೈಫ್ ಅನ್ನ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಕ್ಕೆ ಬಿಡಲ್ಲ. ವಾಣಿಜ್ಯ ಮಂಡಳಿಯವರು ಕೊಡು ತಗೋ ಫೋನ್ ಮಾಡ್ತಾ ಇದ್ದೋ, ಇನ್ನೂ ಕಮಲಾಸನ್ ಸಿಕ್ಕಿಲ್ಲ ಅನ್ನೋ ಬೆಣ್ಣೆ ಮಾತನ್ನ ಬಿಟ್ಟು ಕೂಡಲೇ ಆ ಸಿನಿಮಾನ ಕಮಲಾಸನ್ ಅವ್ರನ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀನಿ ಅಂತ ಆರ್ಡರ್ ಹೊರಡಿಸ್ಲಿ. ಸುಮ್ಮನೆ ಬೆಣ್ಣೆ ಹಚ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರೋ ಕಲ್ಲ ಕನ್ನಡ ವಾಣಿಜ್ಯ ಮಂಡಳಿ ಇರೋದು. ಕಠಿಣ ನಿರ್ಧಾರ ತಗೊಳ್ಳಿ. ನಾವು ಕಠಿಣ ನಿರ್ಧಾರವನ್ನ ತಗೊಳ್ತಾರೆ ಅಂತ ನೋಡ್ತಾ ಇದೀವಿ. ಇಲ್ಲಾಂದ್ರೆ ಸರ್ಕಾರದಿಂದನೇ ಆ ಫಿಲಮ್ ಅನ್ನ ಬ್ಯಾನ್ ಮಾಡ್ತೀವಿ.